ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತು ಅಷ್ಟ ಅಷ್ಟಮಿ ದಿನ ಸಾಲದಕ್ಕೆ ಅಷ್ಟಭೈರವೇಶ್ವರ ಸ್ವಾಮಿಯವ್ರನ್ನ ಆರಾಧನೆ, ಅಂದರೆ ಕಾಲಭೈರವರವರ ಆರಾಧನೆಯನ್ನು ಮಾಡ್ತಕ್ಕಂಥ ದಿನ. ಇವತ್ತು ಕಟ್ಟು ಪೂಜೆ ತುಂಬ ವಿಶೇಷವಾದದ್ದು. ಸೊ ಆ ಕಾರಣಕ್ಕಾಗಿ ಇವತ್ತು ನಾವು ಕಟ್ಟು ಪೂಜೆಗಳನ್ನು ಮಾಡ್ತಾ ಇರೋದು. ಇಲ್ಲಿ ನೀವು ನೋಡ್ತಿರ್ಬೋದು, ಇವತ್ತು ತುಂಬ ಜಾಸ್ತಿ ಇದೆ. ಕಾರಣ ಇವತ್ತು ಗುರು ಪೂಜೆನೂ ಮತ್ತು ಹಾಗೆ ಕಟ್ಟು ಪೂಜೆಗಳನ್ನು ಮಾಡಲಿಕ್ಕೆ ಶುರು ಇರ್ತಕ್ಕಂಥದ್ದು. ಯಾರಿಗೆ ಮದುವೆಯ ತಡ ಆಗ್ತಿದೆ ಅಥವಾ ಯಾರಿಗೆ ಕೆಲಸ ಕಾರ್ಯಗಳಲ್ಲಿ ತಡ ಆಗ್ತಿದೆ ಅಂಥವರು ಈ ಅಮಾವಾಸ್ಯೆ ಹುಣ್ಣಿಮೆಯ ದಿನ ಈ ರೀತಿ ಕಟ್ಟು ಪೂಜೆಗಳನ್ನು ಅಥವಾ ತಡೆ ಪೂಜೆಗಳನ್ನು ಮಾಡಿಸೋದ್ರಿಂದ ಸಕಲ ದೋಷಗಳನ್ನು ನಾವು ನಿವಾರಣೆಯನ್ನು ಮಾಡ್ಕೊಳ್ಬೋದು. ಆದರೆ ಇಲ್ಲಿ ಮಾಡುವಂಥ ಒಂದು ಸಣ್ಣ ತಪ್ಪೇನು ಅಂತಂದರೆ, ನೀವು ಯಾವುದಕ್ಕೆ ತಡೆ ಪೂಜೆಯನ್ನು ಮಾಡಿಸ್ತಿದ್ದೀರೋ ಅದ್ರ ಬಗ್ಗೆ ಸಂಪೂರ್ಣವಾದಂಥ ವಿವರಣೆ ಇರಬೇಕು. ಮನಸ್ಸಲ್ಲಿ ಏನೋ ಒಂದು ಅಂದ್ಕೊಂಡು ಇಲ್ಲಿ ಐನರ್ಗಳ ಹತ್ರ ಬಂದಾಗ ಬೇರೆ ರೀತಿಯಲ್ಲಿ ಹೇಳಿದ್ರೆ ಅದು ರಾಂಗ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಒಂದು ತಡೆ ಪೂಜೆಗೆ ಇಷ್ಟು ಸಾಮಗ್ರಿಗಳು ಬೇಕಾಗ್ತವೆ. ಸೊ ತಡೆ ಪೂಜೆ ಮಾಡಿಸೋಂಥವ್ರು ಕಾಲ್ ಮಾಡ್ಬೋದು, ಅಥವಾ ನೀವೇ ಮಾಡ್ಕೊಳ್ತೀವಿ ಮನೇಲಿ ಅನ್ನುವಂಥವ್ರು ಇಲ್ಲಿ ಇರ್ತಕ್ಕಂಥ ಐಟಮ್ಗಳೆಲ್ಲ ನೋಡಿಕೊಂಡು ನಿಮ್ಮ ಶಕ್ತಿಯ ಅನುಸಾರವಾಗಿ ನೀವು ಮಾಡ್ಬೋದು. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಇದೇ ರೀತಿ ನಮ್ಮ ಯಂತ್ರ ಮಂತ್ರ ತಂತ್ರದ ಕ್ಲಾಸ್ಗೆ ಸೇರ್ಕೊಳ್ಳಿ. ಸೊ ಅಲ್ಲೆಲ್ಲ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.